Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಲಾಸ್ಟ್ ವೀಡಿಯೋದಲ್ಲಿ ಅಂದರೆ ಒಂದು ವಾರ ಆಯಿತು ವೀಡಿಯೋ ಹಾಕಿ, ಮೊಬೈಲ್ ಕೆಟ್ಟೋಗಿತ್ತು, ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು, ರೆಡಿ ಕೊಟ್ಟಿದ್ದೆ. ನಾವು ಮನೆ ಪೇಪರಲ್ಲಿ ಈ ರೀತಿ ನಾವು ನಮ್ಮ ಅಳತೆ ಬ್ಲೌಸ್ನ ನಾವು ಯಾವ ರೀತಿ ಕಟ್ ಮಾಡಿ ನಾವು ಹೇಗೆ ಸೇವ್ ಮಾಡ್ಕೊಬೇಕು ಅನ್ನೋದು ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನಿಟ್ಟು ನಿಮಗೆ ಆಲ್ರೆಡಿ ಒಂದು ಬ್ಲೌಸ್ ನಾನು ಕಟ್ ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ಪ್ಲೇನ್ ಬ್ಲೌಸು ಕಟ್ ಮಾಡಿ ನಾನು ತೋರಿಸಿದ್ದೆ. ಅದು ಸ್ಟಿಚಿಂಗ್ ವಿಡಿಯೋ ಹಾಕಿಲ್ಲ. ಬೇಕಂದರೆ ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಅದು ಸ್ಟಿಚಿಂಗ್ ವಿಡಿಯೋ ಹೇಳ್ಕೊಡ್ತೀನಿ. ಇವತ್ತು ಇದೇ ಪೇಪರ್ ಇದೇ ಮೆಜರ್ಮೆಂಟ್ ಇಟ್ಟು ನಾವು ಯಾವ ರೀತಿ ಲೈನಿಂಗ್ ಬ್ಲೌಸ್ನ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ಹೇಳಿದ್ದೀನಿ, ಇದನ್ನು ನಾವು ಇಟ್ಕೊಂಡ್ರೆ ಎಷ್ಟು ಬೇಕಂದ್ರೂ ಬ್ಲೌಸ್ ನಾವು ನಮ್ಮದೇ ಅದು ನಾವು ಕಟ್ ಮಾಡ್ಕೋಬೋದು, ಇಲ್ಲ ಬೇರೆಯವ್ರದ್ದು ನಾವು ಹೊಲಿತೀವಿ ಅಂದರೂ ಕಟ್ ಮಾಡಿ ಇಟ್ಕೊಂಡ್ರೆ ತುಂಬಾ ಈಸಿಯಾಗಿ ಕಟ್ ಮಾಡ್ಬೋದು. ಈಗ ಇದನ್ನೇ ಇಟ್ಟು ಲೈನಿಂಗ್ ಬ್ಲೌಸ್ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈ ರೀತಿ ಪೇಪರ್ನ ನಾವು ಕ್ಲೀನಾಗಿ ಆರ್ಡರಾಗಿ ಮಾಡ್ಕೋಬೇಕು. ಆರ್ಡರಾಗಿ ಮಾಡಿಕೊಂಡು ಫಸ್ಟು ನಾವು ಈ ಲೈನಿಂಗ್ ಬಟ್ಟೆ ಏನಿದೆ ಈ ರೀತಿಯಾಗಿಟ್ಟು ನಾವಿಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಸಮ ಇಲ್ಲ ಅಂದರೆ ನಾವಿಲ್ಲಿ ಒಂದು ಅರ್ಧ ಇಂಚು ಮಾರ್ಕಾಗಿ ಸಮ ಮಾಡ್ಕೋಬೇಕು, ಕಟ್ ಮಾಡ್ಕೋಬೇಕು. ಒಬ್ಬರು ಕಟ್ ಮಾಡೋದು ಸೊಟ್ಟೆ ಪಟ್ಟೆ ಕಟ್ ಮಾಡಿರ್ತಾರೆ, ಹಾಗಾಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ರೀತಿಯಾಗಿದೆ. ಇದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಸಮ ಇಲ್ಲ, ಒಂದು ಅರ್ಧ ಇಂಚಿಗೆ ಮಾರ್ಕ್ ಹಾಕಿ ನಾವು ಸಮಕ್ಕೆ ಕಟ್ ಮಾಡ್ಕೋಬೇಕು. ಇಲ್ಲಾಂದರೆ ಸ್ಕೇಲಲ್ಲಿ ಮಾರ್ಕಿಟ್ಟು ನೀವು ಕಟ್ ಮಾಡ್ಕೋಬೇಕು. ನೋಡಿ, ಕಟ್ ಮಾಡಿದಾಗಿದೆ ಸಮಕ್ಕೆ. ಈಗ ನಾವಿಲ್ಲಿ ಲೈನಿಂಗ್ ಬ್ಲೌಸ್ ಹೊಲಿಯೋದ್ರಿಂದ ನಾವಿಲ್ಲಿ ಬರೀ ನಮಗೆ ಅರ್ಧ ಇಂಚ್ ಬಿಟ್ಟರೆ ಸಾಕು ಫ್ರೆಂಡ್ಸ್. ಇಲ್ಲಿ ಕೆಳಗಡೆ ಅಂದರೆ ನಾವು ಇವಾಗ ಈಗ ಲೈನಿಂಗ್ ನಾವು ಬ್ಲೌಸ್ ಕಟ್ ಮಾಡ್ತೀವಿ. ನಾವು ಪೇಪರ್ ಎಷ್ಟು ಇಟ್ಟಿದ್ದೀವೋ ಅಷ್ಟನ್ನೇ ಇಟ್ಟು ನಾವು ಲೈನಿಂಗ್ ಬ್ಲೌಸ್ ಕಟ್ ಮಾಡಬೇಕು. ಮೇನ್ ಫ್ಯಾಬ್ರಿಕ್ ಕಟ್ ಮಾಡೋವಾಗ ಅರ್ಧ ಅರ್ಧ ಇಂಚು ನಾವು ಎಕ್ಸ್ಟ್ರಾ ಬಿಟ್ಕೋಬೇಕು. ಯಾಕಂದರೆ ನಾವು ಫಸ್ಟು ಸ್ಟಾರ್ಟಿಂಗ್ ಹೊಲಿಯೋರಲ್ವ, ಸೊ ಗೊತ್ತಾಗಲ್ಲ ಅದು ಯಾಕಂತ ನಾನು ನಿಮಗೆ ನೆಕ್ಸ್ಟ್ ಹಂಗೆ ಇದರಲ್ಲಿ ಹೇಳ್ಕೊಡ್ತಾನೆ, ನಿಮ್ಗೆ ಅದನ್ನು ನಾನು ತೋರಿಸ್ಕೊಡ್ತೀನಿ. ಈಗಿಲ್ಲಿ ಅರ್ಧ ಇಂಚಿಗೆ ಹಾಕಿದ್ದೀನಿ ಮಾರ್ಕ್, ಅದು ಫ್ಯಾಬ್ರಿಕ್ ಕಾಣಲ್ಲ ಅನಿಸುತ್ತೆ. ಈಗ ನಾವು ಏನೀಗ ನಾವು ರೆಡಿ ಮಾಡಿ ಇಟ್ಟಿರ್ತೀವಲ್ಲ ಪೇಪರು, ಅರ್ಧ ಇಂಚ್ ಹಾಕಿದ್ದೀವಲ್ಲ ಅದ್ರ ಮೇಲೆ ಇಟ್ಕೋಬೇಕು ಹಿಂಗೆ.
ನೋಡಿ ಕಾಣ್ತಾ ಇದೆಯಾ? ಅರ್ಧ ಇಂಚು ನಾವು ಮಾರ್ಕ್ ಹಾಕಿರೋದನ್ನು ಬಿಟ್ಟು ನಾವಿಲ್ಲಿ ಇಟ್ಕೋಬೇಕು ಪೇಪರು. ಗೊತ್ತಾಗಿಲ್ಲ ಅಂದರೆ ನಾನು ಹೇಳಿದ್ದೀನಿ, ಗುಂಡು ಪಿನ್ನ ನೀವು ಗುಂಡು ಸೂಜಿನ ಹಾಕ್ಕೋಬೇಕು. ಈಗ ಇಲ್ಲಿ ನೋಡಿ ಇಷ್ಟು ನಮಗೆ ಡಿಫ್ರೆನ್ಸ್ ಬರ್ತಾಯಿದೆ. ಬರೀ ಇಷ್ಟು ನಮಗೆ ಇಲ್ಲಿ ವಿಡ್ತ್ ಅನ್ನೋದು ನಮಗೆ ಇಲ್ಲಿ ವಿಡ್ತಿದೆ. ನಮಗೆ ನಾವು ಕಂಕ್ಳ ಹತ್ರ ಇಲ್ಲಿ ನಮಗೆ ಜಾಗ ಇಲ್ಲ. ಇಲ್ಲಿ ನಾವೇನು ಮಾಡಬೇಕು ನೋಡಿರಿ, ಇಲ್ಲಿ ಒಂದು ಇನ್ನು ಅರ್ಧ 1.5 ಇಂಚು ನಾವು ಬಟ್ಟೆನ ಬರೀ ಇಷ್ಟು ಮಾತ್ರ ನಾವು ಇದಕ್ಕೆ ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಇಷ್ಟು ಇಟ್ಟಾಗಿದೆ. ಈಗ ಇದು ಎಷ್ಟು ಶೇಪ್ ಹೆಂಗಿದೆಯೋ ಅದನ್ನೇ ನಾವು ಇಲ್ಲಿ ಕಟ್ ಮಾಡೋಣ. ಇಲ್ಲ ಅಂದರೆ ನೀವು ಹಿಂಗೆ ಡ್ರಾ ಮಾಡ್ಕೊಬಿಡಿ. ಅದ್ರ ಮೇಲೆ ನೀವಿಲ್ಲಿ ಈ ರೀತಿಯಾಗಿ ಬರ್ಕೊಳ್ಳಿ. ಬರ್ಕೊಂಡು ಪೇಪರ್ ತೆಗೆದು ಸೈಡ್ಗಿಡಿ. ನೋಡಿ ಇಲ್ಲಿ ಬರ್ದಿರೋ ಮಾರ್ಕನ್ನ ಕಟ್ ಮಾಡಿ. ಕಟ್ ಮಾಡಾದ್ಮೇಲೆ ಇಲ್ಲಿ ನಾಚಾಕಿ, ಇಲ್ಲೊಂದು ನಾಚ ನಮಗೆ ಇದು ನಮಗೆ ಕೈ ಅನ್ನೋದು ಸಿಕ್ತು. ಅದನ್ನು ಸೈಡಿಗಿಡಿ. ಈಗ ನೋಡಿ ಕೈ ತೊಳು ಕಟ್ ಮಾಡಿದ್ದಾಯ್ತಲ್ಲ, ಬಟ್ಟೆನ ಈ ರೀತಿ ಅಗಲ ಮಾಡಿಕೊಂಡು ಇದು ನಮಗೆ ಉದ್ದುದ್ದ ಇತ್ತಲ್ವ ನಾವು ಕಟ್ ಮಾಡಿದ್ದು, ಅದನ್ನು ನೋಡಿ ಈ ರೀತಿಯಾಗಿ ನಾವು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಮಡಕೆ ಮಾಡ್ಕೋಬೇಕು. ಮಡಕೆ ಮಾಡಿಕೊಂಡು ರಿಂಕಲ್ಸ್ ಇದ್ದರೆ ಸ್ವಲ್ಪ ನೀವು ಇಲ್ಲಿ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿಕೊಂಡು ಈಗ ಇಲ್ಲಿ ಬ್ಯಾಕ್ ಬಾಡಿ ಪಾರ್ಟ್ ಇದು ಇಲ್ಲ ಫ್ರೆಂಡ್ಸ್, ಇದು ಫ್ರಂಟ್, ಇದು ಬ್ಯಾಕ್ ಬಾಡಿ ಪಾರ್ಟು. ಇದು ಇಲ್ಲಿ ನೋಡ್ಕೊಳ್ಳಿ ಕರೆಕ್ಟಾಗಿ. ಕಟ್ ಮಾಡೋವಾಗ ಬ್ಯಾಕ್ ಬಾಡಿ ಕಟ್ ಮಾಡೋವಾಗ ಈ ಕಡೆ ಈ ಕಡೆ ನೋಡ್ಕೊಳ್ಳಿ, ಓಪನ್ ಇರೋದು ಆ ಕಡೆ ಇರಬೇಕು, ಕ್ಲೋಸ್ ಅನ್ನೋದು ನಮ್ಮ ಕಡೆ ಇರಬೇಕು ಫ್ರೆಂಡ್ಸ್. ಇದು ಆಮೇಲೆ ಕಟ್ ಮಾಡಿಬಿಟ್ರೆ ಆಮೇಲೆ ನಾವಿಲ್ಲಿ ಬೇರೆ ಡಿಸೈನ್ ಮಾಡಬೇಕಾಗತ್ತೆ. ಜಾಯಿಂಟ್ ಮಾಡಿಬಿಟ್ರೆ ಇನ್ನೊಂಚೂರು ಉದ್ದ ಬೇಕು, ಚೂರಿಲ್ಲಿ ಹಾಕೋಣ. ಫುಲ್ಲು ಹಿಂಗೆ ನೀಟಾಗಿ ಮಾಡ್ಕೊಳ್ಳಿ. ನೀಟಾಗಿ ಮಾಡಿಕೊಂಡು ನೋಡಿ ಇದು ಕರೆಕ್ಟಾಗಿ ಇವಾಗ ನಮಗೆ ಮೆಜರ್ಮೆಂಟಿಗೆ ನಮಗೆ ಕರೆಕ್ಟಾಗಿ ಸಿಕ್ಕಿದೆ.
ಇದನ್ನಿಟ್ಟಾದಮೇಲೆ ನೀವು ಒಂದು ಸತಿ ಅಳತೆ ಮಾಡ್ಕೊಳ್ಳಿ ಮೇಲ್ಗಡೆಯಿಂದ. ನೋಡಿ, 15 ಇದೆ. ಒಬ್ಬೊಬ್ರದ್ದು ಬಾಡಿ ಮೆಜರ್ಮೆಂಟ್ ನೀವು ನೋಡ್ಕೊಳ್ಳಿ. ಇಲ್ಲಿ 15 ಇರೋದ್ರಿಂದ ನಾನಿಲ್ಲಿ 1 ಇಂಚು, ಏಕೆಂದರೆ ನಾವು ಉದ್ದ ಇದ್ದೀವಲ್ವ, ಸೊ ನಾವಿಲ್ಲಿ 1 ಇಂಚು 16ಕ್ಕೆ ಇಡ್ತೀನಿ. ನೋಡಿ ಫ್ರೆಂಡ್ಸ್, ಇದಿಲ್ಲಿ ನಮಗಿಲ್ಲಿ ಕರೆಕ್ಟಾಗಿದೆ, ನಮಗಿಲ್ಲಿ ಸಿಕ್ಕಿದೆ. ಸೊ ಇದನ್ನು ಹಿಂಗೆ ಇಟ್ಟು ನಾವಿಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೀವು ಪೇಪರಲ್ಲಿ ಕಟ್ ಮಾಡೋವಾಗ ಮೇಲೆ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟಿಲ್ಲ ಅಂದರೆ ನೀವಿಲ್ಲಿ ಒಂದು ಅರ್ಧ ಇಂಚು ಲೈನಿಂಗಿಗೋಸ್ಕರ ಇಲ್ಲಿ ನೀವು ಇಲ್ಲಿ ಲೈನಿಂಗಿಗೆ ಈ ರೀತಿ ನೀವು ಅರ್ಧ ಇಂಚು ಮಾತ್ರ ಬಿಡಬೇಕಾಗುತ್ತೆ. ಯಾಕಂದರೆ ನಾವು ಇದು ಬಟ್ಟೆನ ಹೊಲಿದು ನಾವು ಉಲ್ಟಾ ಮಾಡಬೇಕು, ಅದಕ್ಕೋಸ್ಕರ. ಈಗ ಇದನ್ನು ಇದು ಯಾವ ರೀತಿ ಇದೆಯೋ ಇದೇ ಕಟ್ ಮಾಡೋಣ. ನಮಗೆ ಶೇಪ್ ಬೇಡ ಅಂದರೆ ನೀವು ಇದನ್ನು ಇದೇ ರೀತಿ ನೀವು ಕಟ್ ಮಾಡಿ ಇಟ್ಕೋಬೋದು. ಇದಿಲ್ಲಿ ಪಾಟ್ ನೆಕ್ ಶೇಪು, ನಮಗೆ ಶೇಪು ಬೇಡ, ನಾನು ಅದಕ್ಕೋಸ್ಕರ ಬರೀ ನೋಡಿ ನಾನಿಲ್ಲಿ ಬರೀ 2.5ಗೆ ಇಲ್ಲಿ ಹಿಂಗೆ ಮಾರ್ಕ್ ಮಾಡ್ಕೋತೀನಿ. ಮಿಕ್ಕಿದೆಲ್ಲ ಹಿಂಗೆ ಇರುತ್ತೆ, ನಾನು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಈಗ ಇಷ್ಟಕ್ಕೆ ಇಲ್ಲಿ ನಿಮಗೆ ಕಟ್ ಮಾಡ್ಕೊಂಬಿಡಿ, ಇಷ್ಟಕ್ಕೆ ನೀವು ಇಲ್ಲಿ ಕಟ್ ಮಾಡ್ಕೊಳ್ಳಿ. ಬಟ್ಟೆ ಕಟ್ ಮಾಡುವಾಗ ಪೇಪರ್ ಕಟ್ ಮಾಡಿಬಿಡ್ಬೇಡ್ರಿ, ಅದಕ್ಕೆ ಹೇಳಿದ್ದು, ಇಲ್ಲಾಂದರೆ ನೀವು ಮಾರ್ಕ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ನೋಡಿ, ಇದಾಗಿದೆ. ಇದು ಇಲ್ಲಿ ತೆಗೆದು ಬಿಡೋಣ ಪೇಪರು. ನಾನಿಲ್ಲಿ ಜಸ್ಟ್ ಒಂದು 2.5ಗೆ ಹಾಕಿ ಬೇರೆ ಶೇಪ್ ಕೊಡ್ತೀನಿ. ಇದು ನಾನು ಆಮೇಲೆ ನಾನು ಶೇಪ್ ಕೊಟ್ಕೋತೀನಿ. ಈಗ ಇದು ಇಷ್ಟ ಆಗಿದೆ. ಇದನ್ನು ಮತ್ತು ಇದು ಇಲ್ಲಿ ಪೇಪರ್ ನಾವು ಸೇವ್ ಮಾಡಿ ಎತ್ತಿಟ್ಕೊಳ್ಳೋಣ. ಈಗ ನೆಕ್ಸ್ಟು ಫ್ರಂಟ್ ಬಾಡಿ ಪಾರ್ಟ್.
ಪ್ಲೇನ್ ಬ್ಲೌಸ್ಗಿನ್ನ ಫ್ರೆಂಡ್ಸ್ ಲೈನಿಂಗ್ ಬ್ಲೌಸು ಹೊಲಿಯೋದು ತುಂಬಾ ಈಸಿ. ತುಂಬಾ ಈಸಿಯಾಗಿ ನಾವು ಲೈನಿಂಗ್ ಬ್ಲೌಸ್ ಅನ್ನೋದನ್ನು ನಾವು ಹೊಲ್ಕೋಬೋದು. ಯಾವ ರೀತಿ ಅದು ಅಂತ ಪೈಪಿಂಗ್ ಕೊಡೋಷ್ಟಿರಲ್ಲ, ನಾವು ಮತ್ತೆ ಎಮ್ಮಿಂಗ್ ಮಾಡ್ಬೇಕನ್ನಷ್ಟಿರಲ್ಲ, ಆರಾಮಾಗಿ ಈಸಿಯಾಗಿಯೇ ಹೊಲ್ಕೋಬೋದು. ಹೇಳಿದ್ನಲ್ಲ, ಮನ್ಸಿದ್ರೆ ಮಾರ್ಗ ಅಂತ. ಸೊ ಇಲ್ಲಿ ನೋಡಿ, ಇದು ಫ್ರಂಟ್ ಬಾಡಿ ಪಾರ್ಟು. ಇದಿಲ್ಲಿ ಯಾವ ಕಡೆಗೆ ಅಡ್ಜಸ್ಟ್ ಆಗುತ್ತೋ ನಾವು ಆ ಕಡೆಗೆ ನೋಡಿ ನಾವು ಇಲ್ಲಿ ಇಟ್ಕೊಬೇಕು. ಆವಾಗ ಸ್ವಲ್ಪ ಇಲ್ಲಿ ಪೇಪರ್ ಇದು ಬರ್ತದೆ ಅಳತೆ. ನೀವು ಇವಾಗ ಸ್ವಲ್ಪ ಇದನ್ನು ಪೇಪರ್ನ ಸ್ವಲ್ಪ ಮುಂದಕ್ಕೆ ನೀವು ಸರ್ಸ್ಕೋಬೇಕು. ನೋಡಿ, ಸರ್ಸ್ಕೊಂಡಿದ್ದಾಗಿದೆ. ಇಲ್ಲಿ ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಕರೆಕ್ಟಾಗಿದೆ ಮತ್ತು ಇಲ್ಲಿ ಇದೆ. ನಿಮ್ಗೆ ಇನ್ನೊಂಚೂರು ಇಷ್ಟು ವೇಸ್ಟ್ ಆಗುತ್ತೆ ಅಂದರೆ ಇನ್ನೊಂಚೂರು ಇಲ್ಲಿ ಹಿಂಗೆ ನೀವು ಮೇಲೆ ಕೇಳ್ಕೋಬೇಕು. ನಾವು ಹೊಲಿಯುವಾಗ ಒಂದೊಂದು ಕ್ಲೀನಾಗಿ ನೋಡ್ಕೊಂಡು ಹೊಲ್ಕೊಬೇಕು ಫ್ರೆಂಡ್ಸು. ನೋಡಿ, ಇದಾಗಿದೆ. ನೋಡಿ, ಈ ರೀತಿ ಕ್ಲೀನಾಗಿ ಅಡ್ಜಸ್ಟ್ ಮಾಡಿ ಇಟ್ಕೊಂಡಾದ್ಮೇಲೆ ನಾವು ಪೇಪರ್ ಕಟ್ ಮಾಡಿಬಿಡ್ತೀವಿ ಅನ್ನೋ ಭಯ ಇದೆ. ಈ ರೀತಿ ಅದು ಪೇಪರ್ ಎಲ್ಲೆಲ್ಲಿದೆಯೋ ಅಲ್ಲಿಗೆ ಈ ರೀತಿಯಾಗಿ ಮಾರ್ಕನ್ನ ಮಾಡ್ಕೊಳ್ಳಿ. ಹೇಳ್ದಂಗೆ, ಇಲ್ಲಾಂದರೆ ನೀವು ಗುಂಡು ಸೂಜಿನ, ಇದಕ್ಕೆ ಮೇಯ್ನು ನೀವು ಗುಂಡು ಸೂಜಿ ಯೂಸ್ ಮಾಡಿದ್ರೇ ಬೆಟರು. ಎಲ್ಲೆಲ್ಲಿ ಯಾವ್ಯಾವ ಶೇಪ್ ಹೆಂಗೆ ಹೆಂಗಿದೆ ಅದೇ ರೀತಿ ನೀವು ಇಲ್ಲಿ ಮಾರ್ಕನ್ನ ಮಾಡ್ಕೊಳ್ಳಿ. ನೋಡಿ, ಮಾರ್ಕ್ ಮಾಡಿದ್ದಾಗಿದೆ, ಕಾಣ್ತಾ ಇದೆಯಾ ನೋಡಿ. ಈ ರೀತಿ ಪೇಪರ್ ತೆಗೆದು ಸೈಡ್ಗಿಟ್ಟರೆ ಇವಾಗ ನಾವು ಆರಾಮಾಗಿ ಕಟ್ ಮಾಡ್ಕೋಬೋದು. ಮಾರ್ಕ್ ಮೇಲೇ ಕಟ್ ಮಾಡಿರಿ, ಆ ಕಡೆ ಈ ಕಡೆ ಏನು ನೀವು ಎಕ್ಸ್ಟ್ರಾ ಬಿಡೋದೆಲ್ಲ ಏನು ಬೇಕಾಗಿಲ್ಲ. ಆಲ್ರೆಡಿ ನಾವು ಪೇಪರಲ್ಲಿ ಮಾರ್ಕಿಂಗ್ ಮಾಡೋವಾಗೇ ನಾವು ಆಲ್ರೆಡಿ ಎಲ್ಲ ಬಿಟ್ಟಿರ್ತೀವಿ ಎಕ್ಸ್ಟ್ರಾ, ಅದಕ್ಕೋಸ್ಕರ ಈಗ ನೀವು ಬಿಡೋದೇನು ಬೇಕಾಗಿಲ್ಲ. ಯಾವಾಗ ಬಿಡಬೇಕಂದ್ರೆ ನಾವಿವಾಗ ಮೇನ್ ಫ್ಯಾಬ್ರಿಕ್ ಕಟ್ ಮಾಡ್ತೀವಲ್ಲ ಆವಾಗ ನೀವು ಬಿಡಬೇಕಾಗ್ತದೆ. ಸೊ ಇಷ್ಟು ದಿನ ಹೇಳ್ಕೊಟ್ಟಿದ್ದು ನಿಮಗೆ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಷ್ಟೇ ಇದ್ರದ್ದು. ಇವಾಗ ಇಲ್ಲಿ ನಾವಿಲ್ಲಿ ಜಾಯಿಂಟ್ ಆಗಿರ್ತಲ್ಲ, ಇದನ್ನು ಕಟ್ ಮಾಡೋಣ. ನೋಡಿ, ಈ ರೀತಿ ಕಟ್ ಮಾಡಾದಮೇಲೆ ಈಗ ಇದರಲ್ಲಿ ನಮಗೆ ಮಾರ್ಕಿಂಗ್ ಅನ್ನೋದಿರುತ್ತೆ. ಸೊ ನಮಗಿವಾಗ ನಾವು ತಿರುಗಿ ಮತ್ತೆ ಮಾರ್ಕಿಂಗ್ ಮಾಡ್ಕೊಳ್ಬೇಕು ಅಂದರೆ ಅಯ್ಯೋ ನಮಗೆ ಕಷ್ಟ ಆಗುತ್ತೆ ಅನ್ನೋರು ನೋಡಿ ಈ ರೀತಿಯಾಗಿ ಪೇಪರ್ ಇಟ್ಕೊಳ್ಳಿ. ಅದು ಎಲ್ಲೆಲ್ಲಿ ಮಾರ್ಕಿಂಗಿಗೆ ಎಲ್ಲೆಲ್ಲಿ ಕಾಣ್ತಾ ಇದೆಯೋ ಆ ರೀತಿಯಾಗಿ ನಾವಿಲ್ಲಿ ನಾಟ್ ಹಾಕಿರೋದಿರುತ್ತಲ್ಲ ಮಾರ್ಕ್, ಅದನ್ನು ಈ ರೀತಿಯಾಗಿ ಇಟ್ಕೊಳ್ಳಿ. ಇಲ್ಲಿ ಒಂದು, ಇಲ್ಲೊಂದು, ಮತ್ತು ಇಲ್ಲೊಂದು, ಇದು ಇಷ್ಟೇ ಫ್ರೆಂಡ್ಸ್. ನಮ್ಗೆ ಇಷ್ಟ ಹಾಕಿದ್ರೆ ಮಾರ್ಕಿಂಗ್ ಅನ್ನೋದು ನಮಗೆ ಕರೆಕ್ಟಾಗಿ ಸಿಕ್ಬಿಡತ್ತೆ. ಈಗ ಇದನ್ನು ಈ ರೀತಿಯಾಗಿ ಉಲ್ಟಾ ಇಟ್ಕೊಂಡ್ರೆ ಟ್ಯಾಪ್ ಮಾಡಿದ್ರೆ ಅಲ್ಲಿರೋದು ಈ ಕಡೆ ಬ್ಲೌಸ್ಗೂ ಮಾರ್ಕ್ ಅನ್ನೋದು ಬಿದ್ದಿರುತ್ತೆ. ಈಗ front part, front back sleeves ಆಯಿತು. ಈಗ ನಮಗೆ ಬೇಕಾಗಿರೋದು ಮೇಯ್ನು ಕ್ರಾಸ್ ಪಟ್ಟಿ. ಕ್ರಾಸ್ ಪಟ್ಟಿ ಇರೋದನ್ನು ನೀವು ತಗೊಳ್ಳಿ. ಈ ರೀತಿ ಈ ರೀತಿಯಾಗಿ ಇಲ್ಲಿ ಇಟ್ಕೊಳ್ಳಿ. ನಾವಿವಾಗ ಫ್ರಂಟ್ ಪಾರ್ಟಲ್ಲಿ ನಾವು ಕ್ರಾಸಿಂಗ್ದೇ ನಾವಿಲ್ಲಿ ಕಟ್ ಮಾಡಿರ್ತೀವಲ್ಲ, ಕಟ್ ಮಾಡಿರೋದು ಅಲ್ಲೇ ಇರುತ್ತೆ, ಅದೆಲ್ಲೂ ಹೋಗಿರೋದಿಲ್ಲ. ಈ ರೀತಿಯಾಗಿ ಇಟ್ಕೊಳ್ಳಿ. ಇಲ್ಲಿ ಏನನ ಸ್ವಲ್ಪ ಮೇಲೆ ಕೆಳಗೆ ಇತ್ತು ಅಂದರೆ ನೋಡಿ, ಇಲ್ಲಿ ಸ್ವಲ್ಪ ಮೇಲೆ ಕೆಳಗೆ ಇದೆ, ಇದನ್ನು ಸ್ವಲ್ಪ ನೀವು ಕರೆಕ್ಟಾಗಿ ಮಾಡ್ಕೋಬೇಕು. ಕರೆಕ್ಟಾಗಿ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಇಟ್ಕೊಂಡು ನಮಗೆ ಎರಡು ಇದರಲ್ಲೇ ಸಿಗುತ್ತೆ. ನೋಡಿ, ಈ ರೀತಿ ಒಂದು ಗುಂಡ್ಸುನ್ನಿ ಹಾಕ್ಬಿಡಿ. ಗುಂಡ್ಸೂಜಿ ಹಾಕಾದ್ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲಿ ನಮಗೆ ಕರೆಕ್ಟಾಗಿ ಇದು ಮಾರ್ಕಿಂಗ್ ಇಲ್ಲಿದೆ, ಇದು ನಮಗೆ ಇಲ್ಲಿ ಇಷ್ಟು ಕರೆಕ್ಟಾಗಿ ಸಿಗುತ್ತೆ. ಇದು ಎಕ್ಸ್ಟ್ರಾ ಇದೆ, ಇದನ್ನು ಕಟ್ ಮಾಡಿ ಬಿಸಾಕೋಣ. ಸೊ ಇದನ್ನು ಇವಾಗ ನಾವಿಲ್ಲಿ ಕಟ್ ಮಾಡೋಣ. ಈಗ ಇದು ನಮಗಿಷ್ಟು ಬೇಕು, ನಾವಿಷ್ಟು ಕಟ್ ಮಾಡ್ಕೊಂಬಿಡೋಣ. ಜಾಸ್ತಿ ಆಯಿತು ಅಂದರೆ ಆಮೇಲೆ ನಾವು ಕಟ್ ಮಾಡಿದ್ರೆ ಆಗತ್ತೆ, ಅದೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಈಗ ಇಷ್ಟ ಆದಮೇಲೆ ನೋಡಿ ಈ ರೀತಿಯಾಗಿ ನೀವು ಫೋಲ್ಡ್ ಮಾಡ್ಕೊಳ್ಳಿ. ಬೇಡ ಫ್ರೆಂಡ್ಸ್, ಅದು ಆಮೇಲೆ ಕಟ್ ಮಾಡ್ಕೊಳೋಣ, ನಾವು ಒಂದೊಂದೇ ಮಾಡ್ಕೊಳೋಣ.
ನೋಡಿ, ಗುಂಡು ಪಿನ್ ಹಾಕಿದಾಗಿದೆ. ಈಗ ನಮಗೆ ಇಲ್ಲಿ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬರಬೇಕು. ಅದಕ್ಕೋಸ್ಕರ ನೋಡಿ, ಕ್ಲೀನಾಗಿ ಅದು ಯಾವ ರೀತಿ ಎಷ್ಟಿದೆಯೋ ಅಷ್ಟನ್ನೇ ನೀವು ನಿಧಾನಕ್ಕೆ ತಾಳ್ಮೆಯಲ್ಲೇ ಕಟ್ ಮಾಡಿ ಫ್ರೆಂಡ್ಸ್. ಅರ್ಜೆಂಟ್ ಏನು ಬೇಡ. ನಾವು ಅರ್ಜೆಂಟಾಗಿ ಕಟ್ ಮಾಡೋಕ್ಕೋದ್ರೆ ಯಾವುದು ನಮಗೆ ಕರೆಕ್ಟಾಗಿ ಬರೋಲ್ಲ. ನೋಡಿ, ಇದಾಗಿದೆ. ಈಗ ಇದು ಸಮ ಇದೆಯಲ್ಲ, ಇದಿಷ್ಟಕ್ಕೆ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದಿಷ್ಟು, ಇದು ಎಕ್ಸ್ಟ್ರಾ ಇದು ಕಟ್ ಮಾಡ್ಕೊಳ್ಳೋಣ. ನೋಡಿ, ಇದು ನಮಗೆ ಕ್ಲೀನಾಗಿ ಶೇಪ್ ಅನ್ನೋದು ನಮಗೆ ಬರುತ್ತೆ. ಈಗ ಇದು ನಮಗೆ ನೋಡ್ರಿ, ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗ್ತಾಯಿಲ್ಲ, ಯಾಕಂದರೆ ನಮಗೆ ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಬರ್ತಾಯಿದೆ, ಒಂದಿಷ್ಟು ಮಾತ್ರ ಹೆಚ್ಚು ಕಡಿಮೆ ಬರ್ತಾಯಿದೆ. ನಾವು ಬೇಕಂದರೆ ಇದನ್ನು ಇಲ್ಲಿ ನಾವು ಒಂದು ಸ್ವಲ್ಪ ಬಟ್ಟೆ ಕೊಟ್ಟು ಜಾಯಿಂಟ್ ಮಾಡ್ಕೋಬೋದು. ನಾವು ಬಟ್ಟೆ ವೇಸ್ಟ್ ಮಾಡಬೇಡ್ದು ಅನ್ನಂಗಿದ್ರೆ, ಅಯ್ಯೋ ನಮಗೈತೆ ಬಟ್ಟೆ ನಾವು ಇಲ್ಲಿ ಕಟ್ ಮಾಡ್ಕೋತೀವಿ ಅಂದರೆ ನೀವು ಆರಾಮಾಗಿ. ಇದು ಬೇಕಂದರೆ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗಾಗತ್ತೆ. ಇಲ್ಲಿ ನಾವು ನೋಡಿ, ನಮಗಿದು ಶೇಪ್ ಅನ್ನೋದು ಇಲ್ಲಿದೆ, ಇಲ್ಲಿ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ನಾವಿಲ್ಲಿ ಕಟ್ ಮಾಡಿರೋ ಪೇಪರ್ನೇ ಇಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಪೇಪರು ನೀವು ತೆಗೆದು ಬಿಡಿ. ಈಗ ಬಟ್ಟೆದೇ ಇರುತ್ತೆ ಅಲ್ಲ, ನೋಡಿ ನೋಡಿ ಇಲ್ಲಿ ಕರೆಕ್ಟಾಗಿ ನಮಗೆ ಮಾರ್ಕಿಂಗ್ ಅನ್ನೋದಿದೆ. ನೋಡಿ, ಶೇಪ್ ಕಾಣ್ತಾ ಇದೆಯಾ? ನಾವು ಶೇಪ್ ತೆಗಿಯಷ್ಟೇ ಬೇಡ, ಇಲ್ಲಿ ಆಲ್ರೆಡಿ ನಮಗೆ ಶೇಪ್ ಅನ್ನೋದು ಸಿಕ್ಕಿದೆ. ನೋಡಿ, ಈಗ ಇದನ್ನಿಲ್ಲಿ ಕಟ್ ಮಾಡ್ಕೊಳ್ಳೋಣ. ನಾವು ಶೇಪ್ ಇದು ಎಲ್ಲಿಂದ ಇದೆಯೋ ಅಲ್ಲಿಂದ ಮಾತ್ರ ಕಟ್ ಮಾಡೋಣ, ಫುಲ್ಲು ಏನು ಕಟ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಮ್ಗೆ ಆಲ್ರೆಡಿ ಶೇಪ್ ಅನ್ನೋದು ಆಲ್ರೆಡಿ ನಮಗೆ ಸಿಕ್ಕಿದ್ದಾಗಿದೆ.
ನೋಡಿ, 4 ನಮಗೆ ಕ್ರಾಸ್ ಪಟ್ಟಿ ಅನ್ನೋದು ಸಿಕ್ಕಿದೆ. ಇಷ್ಟನ್ನು ಇದು ಬೇಕಾಗುತ್ತೆ ಸಿಂಗಲ್ ಪಟ್ಟಿ ಮತ್ತು ಡಬಲ್ ಪಟ್ಟಿಗೆ. ನಾವು ಇದನ್ನು ಎತ್ತಿಟ್ಕೋಬೇಕು, ಯಾವುದನ್ನು ಬಿಸಾಕಬಾರ್ದು. ಬಟ್ಟೆನಲ್ಲಿ ಹೊಲಿಯುವಾಗ ಒಂದೊಂದು ಪೀಸು ನಮಗೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ಈ ಕಟ್ ಮಾಡಿರೋ ಪೇಪರ್ನ ನಾವು ಸೇವ್ ಮಾಡಿ ಮತ್ತೆ ಎತ್ತಿಟ್ಕೋಬೇಕು. ಮತ್ತು ಇದನ್ನು ನಾವು ಇದೇ ರೀತಿ ಕ್ಲೀನಾಗಿ ಒಂದು ಫೈಲಲ್ಲಿ ನಾವು ಎತ್ತಿಟ್ಕೋಬೇಕು ಫ್ರೆಂಡ್ಸ್. ಇದನ್ನ ನಾನು ಇಷ್ಟು ದಿನ ಹೇಳ್ಕೊಟ್ಟಿರೋದ್ರಲ್ಲಿ ನಿಮ್ಗೆ ಅರ್ಥ ಆಗುತ್ತೆ, ಹೊಲ್ದಿದ್ದೀರ ಅಂತ ನಾನು ತಿಳ್ಕೊತೀನಿ. ಆದಷ್ಟು ನಿಮಗೆ ಈಸಿಯಾಗಿಯೇ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಇದೇ ರೀತಿ ಹೊಲಿದು ನನ್ನಂಗೆ ನೀವು ಬ್ಲೌಸ್ನ, ನಮ್ಮ ಬ್ಲೌಸ್ ನಾವು ಹೊಲ್ಕೊಂಡ್ರೇ ಖುಷಿ. ನಾನು ಹೇಳ್ತಾನೆ ಇರ್ತೀನಿ, ಯಾಕಂದರೆ ಆ ಫೀಲ್ ನಾನು ತುಂಬಾ ಅನುಭವಿಸಿದ್ದೀನಿ. ನಮ್ಮ ಬ್ಲೌಸ್ ನಾವು ಹೊಲ್ಕೊಂಡ್ರೇ ನಮಗೆ ತುಂಬಾ ಖುಷಿಯಾಗುತ್ತೆ. ಈಗಿಲ್ಲಿ ನಾನು ರೌಂಡ್ ಶೇಪ್ ಹಾಕಿರಲಿಲ್ವಲ್ಲ, ಮಾರ್ಕ್ ಮಾಡಿರಲಿಲ್ಲ, ಅದಕ್ಕೆ ಇವಾಗ ನಾನು ಇಲ್ಲೊಂದು ಶೇಪ್ ಅನ್ನೋದು ತೆಗಿತೀನಿ. ನೋಡಿ, ನಾನಿಲ್ಲಿ ಫ್ರಂಟ್ ಬ್ಯಾಕ್ ಪಡಿಗೆ ನಾನು ಡಿಸೈನ್ ಮಾಡೋಕ್ಕಿಲ್ಲಿ 3 ಇಂಚ್ ಇಟ್ಟಿದ್ದೀನಿ. ನಾನಿಲ್ಲಿ 3 ಇಂಚ್ ಇಟ್ಟು ಸ್ವಲ್ಪ ನಾನು ಡೀಪಾಗಿ ಇಟ್ಟಿದ್ದೀನಿ. ಸೊ ಇಲ್ಲಿ ಇಷ್ಟಿಂದ ಏನು ಮಾಡಬಾರ್ದು, ನಾನು ಬರೀ ರೌಂಡ್ ಶೇಪ್ ಮಾತ್ರ ಕೊಡ್ತೀನಿ. ರೌಂಡ್ ಶೇಪ್ ಕೊಟ್ಟು ನಾನಿಲ್ಲಿ ಲೀವ್ ಶೇಪ್ ಕೊಡ್ತೀನಿ ಫ್ರೆಂಡ್ಸ್. ಇಲ್ಲಿ ಹಿಂಗೆ ನೋಡಿ, ಈ ರೀತಿಯಾಗಿ ಡೌನಿಗೆ ಕೊಡ್ತೀನಿ. ಇಷ್ಟೇ ಸಿಂಪಲ್ಲಾಗಿ ನಾನಿಲ್ಲಿ ಮಾರ್ಕ್ ಮಾಡಿದ್ದೀನಿ. ನಮಗಿನ್ನೂ ಸ್ವಲ್ಪ ನಮ್ಗೆ ಅಗಲ ಬೇಕು ಅಂದರೆ ನಾವು ಇದನ್ನೇ ಸ್ವಲ್ಪ ಈ ರೀತಿ ಎಕ್ಸ್ಪ್ಯಾಂಡ್ ಮಾಡಿಕೊಂಡು ನಾವಿಲ್ಲಿ ಅಗಲ ಅನ್ನೋದನ್ನು ನಾವು ಮಾಡ್ಕೋಬೇಕು. ನೋಡಿ, ಇದು ಯಾವ ಶೇಪ್ ಬಂದಿದೆ ಅಂತ ತೋರಿಸ್ತೀನಿ. ಈ ಶೇಪ್ ಇದು ಬರುತ್ತೆ.
ನೋಡಿದ್ರ, ಈ ಶೇಪ್ ಇದು ಇಲ್ಲಿ ಬರುತ್ತೆ. ಇದನ್ನು ನಿಮಗೆ ನಾಳೆ ನಾನು ಹೊಲಿದು ಯಾವ ರೀತಿ ಹೊಲಿದು ಲೈನಿಂಗ್ ಬ್ಲೌಸ್ ಅಂತ ಈಸಿಯಾಗಿ ನಿಮಗೆ ನಾಳೆ ವಿಡಿಯೋದಲ್ಲಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಈಗ ಇಷ್ಟನ್ನು ನೀವು ಕಟ್ ಮಾಡಿ ಇಟ್ಕೊಳ್ಳಿ, ನಾನು ಇದನ್ನು ನಾಳೆ ನಿಮಗೆ ತೋರಿಸ್ಕೊಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಹೇಳಿದ್ನಲ್ಲ, ಲೈಕ್ ಮಾಡಿ. ಹೊಸಬ್ರು ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಬ್ಲೌಸ್ ನೀವು ಕಲ್ತ್ಕೊಳ್ಳಿ. Take care, bye bye.